ಜೈ ಬೋಲೋ ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ಗೆ. ಜೈ ಬೋಲೋ ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ಗೆ. ಜೈ ಬೋಲೋ ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ಗೆ. ಜೈ ಬೋಲೋ ಭಾರತ್ ಮಾತಾ ಕಿ. ಜೈ ಬೋಲೋ ಬಿಜೆಪಿ ಪಾರ್ಟಿಗೆ. ಜೈ ಬೋಲೋ ಬಿಜೆಪಿ ಪಾರ್ಟಿಗೆ. ಜೈ ಬೋಲೋ ಬಿಜೆಪಿ ಪಾರ್ಟಿಗೆ. ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ಗೆ. ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ಗೆ. ಸಂವಿಧಾನದ ನಿರ್ಮಾತ ಡಾಕ್ಟರ್ BR ಅಂಬೇಡ್ಕರ್ಗೆ. ಸಂವಿಧಾನದ ಶಿಲ್ಪಿ ಡಾಕ್ಟರ್ BR ಅಂಬೇಡ್ಕರ್ಗೆ. ಜೈ ಬೋಲೋ ಭಾರತ್ ಮಾತಾ ಕಿ. ಜೈ ಬೋಲೋ ಬಿಜೆಪಿ ಪಾರ್ಟಿಗೆ.
ಡಾಕ್ಟರ್ BR Ambedkar ಅವರನ್ನ ಸ್ಮರಿಸುತ್ತಾ, ಇಡೀ ಜಗತ್ತಿನಲ್ಲಿ ಅತ್ಯಂತ ಉತ್ಕೃಷ್ಟವಾದ ಸಂವಿಧಾನವನ್ನು ರಚಿಸಿ ಇಡೀ ಭಾರತ ದೇಶಕ್ಕೆ ಕೊಟ್ಟಂಥ ದಿನವನ್ನು ಇವತ್ತು ಸಂವಿಧಾನದ ದಿನವನ್ನಾಗಿ ಇಡೀ ಭಾರತ ದೇಶದಾದ್ಯಂತ ನವೆಂಬರ್ 26ನೇ ತಾರೀಕು ಆಚರಿಸ್ತಾ ಇದ್ದೀವಿ. ಅದೇ ರೀತಿ ಇವತ್ತು ಶ್ರೀನಿವಾಸಪುರದಲ್ಲೂ ಸಹ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಶ್ರೀನಿವಾಸಪುರ ತಹಸೀಲ್ದಾರ್ ಆಫೀಸ್ ಮುಂಭಾಗದಲ್ಲಿರುವಂಥ ಭಾರತ ರತ್ನ ಡಾಕ್ಟರ್ BR Ambedkar ಅವರಿಗೆ ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ಅವರಿಗೆ ನಮ್ಮ ನಮನಗಳನ್ನು ಸಲ್ಲಿಸುತ್ತಾ, ಈ ದೇಶಕ್ಕೆ ಕೊಟ್ಟಂಥ ಶ್ರೇಷ್ಠ ಸಂವಿಧಾನದ ಬಗ್ಗೆ ನಾವೆಲ್ಲ ಅರಿತುಕೊಳ್ಬೇಕು. ಆ ಸಂವಿಧಾನದ ಅಡಿಯಲ್ಲಿ ನಾವು ಇವತ್ತು ನಮ್ಮ ಜೀವನವನ್ನು ಸಾಗಿಸ್ತಾ ಇದ್ದೇವೆ. ಇಡೀ ಜಗತ್ತಿನಲ್ಲಿ ನಮ್ಗೆ ಕೊಟ್ಟಿರುವಂಥ ಸಂವಿಧಾನ ಯಾವ ದೇಶದಲ್ಲೂ ಇಲ್ಲ. ಅವರು ಸಾಕಷ್ಟು ಶ್ರಮ ಹಾಕಿ 2 ವರ್ಷ 11 ತಿಂಗಳು ಇಡೀ ಜಗತ್ತಿನಾದ್ಯಂತ 60 ದೇಶಗಳಿಗೆ ಹೋಗಿ ಎಲ್ಲ ಸಂವಿಧಾನಗಳನ್ನು ಅವರು ಅಧ್ಯಯನ ಮಾಡಿ ನಮಗೆ ಒಂದೇ ಬಾರಿ ಯಾವುದೇ ತಿದ್ದುಪಡಿಗಳಿಲ್ಲದ ಹಾಗೆ ಶ್ರೇಷ್ಠ ಸಂವಿಧಾನವನ್ನು ಕೊಟ್ಟಂಥ ಧೀಮಂತ ನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇಂಥ ಆದರ್ಶ ಪುರುಷರ ಮಾರ್ಗದರ್ಶನ ನಮಗೆ ಮುಂದಿನ ದಿವಸಗಳಲ್ಲಿ ಅವ್ರ ಮಾರ್ಗದರ್ಶನ ನಡೀಬೇಕು ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತಾ, ಮತ್ತೊಮ್ಮೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈಕಾರ ಹಾಕೋಣ. ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಈ ದಿನ ನಾವು ಸಂವಿಧಾನ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ದಿನಾಚರಣೆ ಆಚರಣೆ ಮಾಡುವಂತಹ ವಿಶೇಷತೆ ಏನಪ್ಪ ಅಂತಂದ್ರೆ, 1942ರಲ್ಲಿ ನಮ್ಗೆ ಸ್ವಾತಂತ್ರ್ಯ ಆಯಿತು. 42ರಲ್ಲಿ ಸ್ವಾತಂತ್ರ್ಯ ಆದಾಗ ನಮ್ಮ ದೇಶ ಛಿದ್ರ ಛಿದ್ರವಾಗಿತ್ತು. ಆಮೇಲೆ ಎಲ್ಲ ರಾಜ್ಯಗಳನ್ನು ಒಗ್ಗೂಡಿಸಬೇಕಾಗಿತ್ತು. ಆ ಎಲ್ಲ ರಾಜ್ಯಗಳಲ್ಲಿ ಏಕರೂಪದ ಕಾನೂನು ಬೇಕಾಗಿತ್ತು. ಒಂದೊಂದು ರಾಜ್ಯದಲ್ಲಿ ಒಂದೊಂದು ಕಾನೂನು ಇರ್ತಾ ಇತ್ತು. ಈ ಕಾನೂನು ಸರಿ ಹೋಗ್ತಿರ್ಲಿಲ್ಲ ನಮ್ಮ ದೇಶಕ್ಕೆ. ಹಾಗಾದರೆ ನಮ್ಮ ದೇಶದಲ್ಲಿ ಎಲ್ಲರೂ ಕೂಡ ಸಮಾನರಾಗಿ ಎಲ್ಲವನ್ನು ಕೂಡ ಸಮಾನತೆಯಿಂದ ನಾವು ಬಾಳಬೇಕಾದ್ರೆ, ನಮ್ಮ ದೇಶ ಸುಸಂಸ್ಕೃತವಾಗಿ ನಡೀಬೇಕಾದ್ರೆ ಇಲ್ಲಿಗೆ ಎಂತಹ ಕಾನೂನು ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಕರಡು ಸಮಿತಿಯನ್ನು ಆಗಸ್ಟ್ 29ನೇ ತಾರೀಕು ಅದು 1947ನಲ್ಲಿ, 1947ನೇ ಇಸ್ವಿನಲ್ಲಿ ಕರಡು ಸಮಿತಿಯನ್ನು ರಚನೆ ಮಾಡ್ತು. ಆ ಕರಡು ಸಮಿತಿಯಲ್ಲಿ 7 ಜನ ಇದ್ರು. ಆ 7 ಜನರಲ್ಲಿ ಪ್ರಮುಖರಾಗಿ ಅಧ್ಯಕ್ಷರಾಗಿ ಡಾಕ್ಟರ್ BR Ambedkar ಅವರು ಈ ಮಹಾನುಭಾವರನ್ನ ಮಾಡಿದ್ರು. ಇವ್ರ ಜೊತೆಯಲ್ಲಿ K ಮುನ್ಷೀರವರು, ಮಹಮ್ಮದ್ ಸಾದುಲ್ಲಾರವರು, ಆಮೇಲೆ ಅಲ್ಲಾಡಿ ಕೃಷ್ಣಸ್ವಾಮಿರವರು, ಎನ್ ಗೋಪಾಲಸ್ವಾಮಿರವರು, ಎಲ್ ಮಿಠರ್ರವರು, ಕೃಷ್ಣಮಾಚಾರ್ಯರವರು, ಮಾಧವಾಚಾರ್ಯರವರು, 7 ಜನ ಕರಡು ಸಮಿತಿಯಲ್ಲಿ ಇದ್ರು. ಅಂಬೇಡ್ಕರ್ ಅವರು ಅವತ್ತು ಏನ್ ಪ್ಲಾನ್ ಮಾಡಿದ್ರಪ್ಪ ಅಂದ್ರೆ, ಯಾವ ರೀತಿಯ ಕಾನೂನು ನಮಗೆ ಬೇಕು ಅಂತ ಹೇಳ್ಬಿಟ್ಟು ವಿದೇಶಗಳಿಗೆಲ್ಲ ಹೋದ್ರು. ಸುಮಾರು 525 ದೇಶಗಳಲ್ಲಿ ಇರುವಂತಹ ಕಾನೂನುಗಳಿರುವಂತಹ ಒಳ್ಳೆ ಒಳ್ಳೆ ಅಂಶಗಳನ್ನು ಆಯ್ಕೆ ಮಾಡಿಕೊಂಡು ಆ ಅಂಶಗಳಲ್ಲಿ ಯಾವುದು ನಮ್ಮ ಶಾರ್ಟ್ ಮಾಡ್ತೀವಿ, ಯಾವುದು ನಮ್ಮ ದೇಶಕ್ಕೆ ಸಮಂಜಸವಾಗುತ್ತೋ ಅವುಗಳನ್ನೆಲ್ಲ ಕ್ರೋಢೀಕರಿಸಿ ಸುಮಾರು 385 ವಿಧಿಗಳನ್ನು ಒಳಗೊಂಡಿರುವಂತಹ, ಒಳ್ಳೆ ಕಾನೂನುಗಳನ್ನು ಒಳಗೊಂಡಿರುವಂತಹ, ನಮ್ಮೆಲ್ಲರಿಗೂ ನಿಯಮಾವಳಿಗಳನ್ನು ಒಳಗೊಂಡಿರುವಂತಹ ಒಂದು ಉತ್ತಮವಾದಂತಹ ಒಂದು ಸಂವಿಧಾನವನ್ನು ರಚನೆ ಮಾಡಿ ಈ ಸಮಿತಿಗೆ ಈ ಒಂದು ನವೆಂಬರ್ 26ನೇ ತಾರೀಕು ನವೆಂಬರ್ 26 1949ರಲ್ಲಿ ಅರ್ಪಣೆ ಮಾಡಿದಂತಹ ದಿನಾಚರಣೆ ಇದು. ಈ ಅರ್ಪಣೆ ಮಾಡಿದಂಥ ದಿನಾಚರಣೆಯನ್ನು ಈ ಹಿಂದೆ ಈ ದಿನವನ್ನು ಕಾನೂನು ದಿನಾಚರಣೆಯಾಗಿ ಆಚರಣೆ ಮಾಡ್ತಾ ಇದ್ರು ನಮ್ಮ ಭಾರತ ದೇಶದಲ್ಲಿ. ಆದರೆ ನರೇಂದ್ರ ಮೋದಿ ಅವರು 14ನೇ ಇಸ್ವಿನಲ್ಲಿ ನಮ್ಮ ದೇಶದ ಚುಕ್ಕಾಣಿಯನ್ನು ಹಿಡಿದ ನಂತರ ಬಾಂಬೆಯಲ್ಲಿ ಶ್ರೀಯುತ ಅಂಬೇಡ್ಕರ್ ಅವರ ಶಿಲೆಯನ್ನ ಪ್ರತಿಷ್ಠಾಪನೆ ಮಾಡುವಂಥ ದಿನದಂದೇ ಇದೇ ದಿನ, ಈ ದಿನವನ್ನು ನಾವು ಸಂವಿಧಾನ ದಿನವನ್ನಾಗಿ ಆಚರಣೆ ಮಾಡೋಣ. ಆದರೆ ನವೆಂಬರ್ 26ರಂದು, ಜನವರಿ 26ರಂದು ಅವತ್ತು ಗಣರಾಜ್ಯ ದಿನೋತ್ಸವ ಅಂತ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ರು. ಆ ಒಂದು ಅಂಗವಾಗಿ ಈ ದಿನವನ್ನು ನಾವೆಲ್ಲರೂ ಕೂಡ ಸಂವಿಧಾನ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಬಹಳ ಸಂತೋಷವಾಗಿ ಈ ಒಂದು ಸಂವಿಧಾನ ಬರೆದಂತಹ ಅಂಬೇಡ್ಕರ್ ಅವರು ಮಾಡಿರುವಂತಹ ಸೇವೆಯನ್ನು ಗುರುತಿಸುವಂತಹ ದಿನ ಇದು. ಅವರು ಮಾಡಿದಂತಹ ಸೇವೆಯಿಂದ ಇವತ್ತು 100 ಜನ ಅಪರಾಧಿಗಳಿಗೆ ಶಿಕ್ಷೆ ಆಗದೆ ಇದ್ರೂ ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರದು ಅನ್ನುವಂತಹ ಏಕ ಧ್ಯೇಯವನ್ನು ಇಟ್ಕೊಂಡಿರುವಂತಹ ಡಾಕ್ಟರ್ BR Ambedkar ಅವರು ಸಂವಿಧಾನ ಅರ್ಪಣೆ ಮಾಡಿದಂತಹ ದಿನ. ಆದ್ದರಿಂದ ಎಲ್ಲರೂ ಸಂತೋಷವಾಗಿ ಇದನ್ನು ಆಚರಣೆ ಮಾಡ್ತಾ ಇದ್ದು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮತ್ತು ಭಾರತ ದೇಶಾದ್ಯಂತ ಡಾಕ್ಟರ್ BR Ambedkar ಅವರ ಕರಡು ಸಮಿತಿಯಲ್ಲಿ ರಚನೆ ಆಗಿರ್ತಕ್ಕಂಥ ಸಂವಿಧಾನವನ್ನ ಇವತ್ತು ಭಾರತ ದೇಶದಲ್ಲಿ ಸಂವಿಧಾನದ ಸಮರ್ಪಣಾ ದಿನ ಅಂತ ಹೇಳಿ ಇವತ್ತು ನಾವೆಲ್ಲ ಸ್ವೀಕರಿಸಿ ಅದೊಂದು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ತಾ ಇದೀವಿ. ಸೊ ಅಂಬೇಡ್ಕರ್ ಅವರು ಈ ಒಂದು ಸಂವಿಧಾನವನ್ನ ರಚನೆ ಮಾಡಬೇಕಾದ್ರೆ ತುಂಬಾ ಅವಿರತ ಶ್ರಮವನ್ನ ಪಟ್ಟಿದ್ದಾರೆ, ಹಗಲು ರಾತ್ರಿ ನಿದ್ದೆಯನ್ನು ಗೆಟ್ಟಿದ್ದಾರೆ. ಆ ಒಂದು ಪ್ರತಿರೂಪವಾಗಿ ಈ ದೇಶಕ್ಕೆ ಭವ್ಯವಾದ ಒಂದು ಸುಭದ್ರವಾದ ಒಂದು ಪ್ರಪಂಚದಲ್ಲೇ ದೊಡ್ಡ ಲಿಖಿತವಾದ ಒಂದು ಸಂವಿಧಾನವನ್ನ ನಮಗೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಈ ಸಂವಿಧಾನದಲ್ಲಿ ಅಂಬೇಡ್ಕರ್ ಅವರು ಮೂಲ ಮೂಲ ಪ್ರಿಯಂಬಲ್ಲಲ್ಲಿ ಹೇಳ್ತಾರೆ, ಈ ಪ್ರಿಯಂಬಲ್ ಈ ಭಾರತ ದೇಶ ಇರುವವರೆಗೂ ಈ ಪ್ರಿಯಂಬಲ್ಲು ಆ್ಯಸ್ it is ಆಗಿ ಹಂಗೆ ಇರುತ್ತೆ, ಇದನ್ನ ಯಾರಿಂದನೂ ಅಳಿಸೋದಕ್ಕಾಗೋದಿಲ್ಲ, ಯಾರಿಂದನೂ ತೆಗೆಯೋದಕ್ಕೂ ಸಹ ಆಗೋದಿಲ್ಲ ಅಂತ ಹೇಳ್ತಾರೆ. ಈ ಒಂದು ಸಂವಿಧಾನ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಮೂರು ಅಂಗಗಳನ್ನು ಒಳಗೊಂಡಿದೆ. ಮೊದಲು ಇದನ್ನ ಕಾನೂನು ದಿನ ಅಂತ ಆಚರಣೆ ಮಾಡ್ತಾ ಇದ್ರು. ಕಾನೂನು ಒಂದೇ ಅಲ್ಲ, ಇದರಲ್ಲಿ ಮೂರು ಅಂಗಗಳಿರೋದ್ರಿಂದ ಇದನ್ನ ಸಂವಿಧಾನದ ದಿನ ಆಚರಣೆ ಮಾಡ್ಬೇಕಂತೇಳಿ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು ಒಂದು ಗಟ್ಟಿ ನಿರ್ಧಾರವನ್ನ ಮಾಡಿ ಇದನ್ನ ಸಂವಿಧಾನದ ದಿನ ಅಂತೇಳಿ ಘಂಟಾಘೋಷವಾಗಿ ದೇಶಕ್ಕೆ ಒಂದು ಕೊಡುಗೆಯನ್ನ ನೀಡಿದ್ದಾರೆ. ಇವತ್ತು ದೇಶದಲ್ಲಿ ಈ ಸಂವಿಧಾನ ದಿನವನ್ನ ಆಚರಣೆ ಮಾಡ್ತಾ ಇದ್ವಿ. ಈ ಸಂವಿಧಾನವು ಎರಡು ಭಾಷೆಯಲ್ಲಿದೆ. ಒಂದು ಮೂಲತಃ ಹಿಂದಿಯಲ್ಲಿದೆ, ಎರಡನೆಯದು ಇಂಗ್ಲಿಷ್ ಭಾಷೆಯಲ್ಲಿದೆ. ಇನ್ನು ಈ ಸಂವಿಧಾನ ಯಾವುದೇ ಭಾಷೆಯಲ್ಲಿ ಇಲ್ಲ, ಅದು ತರ್ಜುಮೆ ಆಗಿದೆ, ಆಯಾಯ ರಾಜ್ಯಗಳ ಭಾಷೆಗಳಲ್ಲಿ ತರ್ಜುಮೆಗೊಂಡಿದೆ. ಬಟ್ ಮೂಲ ಬಂದು ಒಂದು ಹಿಂದಿ ಮತ್ತು ಎರಡನೇದು ಇಂಗ್ಲಿಷ್. ಆದರೆ ಸಂವಿಧಾನದ ಮೂಲ ಪ್ರತಿಯನ್ನ ಚರ್ಮದ ಹಾಳೆಯಲ್ಲಿ, ಅಂದ್ರೆ ಅಂದಿನ ಒಂದು ಎಂದಿಗೂ ಅಳಿಸಬಾರದು, ಎಂದಿಗೂ ಅಕ್ಷರಗಳು ನಶಿಸಿ ಹೋಗಬಾರ್ದು ಅಂತೇಳಿ ಅಂದಿನ ಸಂವಿಧಾನದ ಕರಡು ಸಮಿತಿ ಅಧ್ಯಕ್ಷರು ಮತ್ತು ತಂಡದವರು ಒಂದು ಗಟ್ಟಿ ನಿರ್ಣಯವನ್ನು ಮಾಡ್ತಾರೆ. ಅವರು ಮಾಡಿ ಈ ಒಂದು ಚರ್ಮದ ಹಾಳೆಯಲ್ಲಿ ಬರೀತಾರೆ. ಅದು ಇಂದಿಗೂ ಸಹ ಅದನ್ನು ಸುಭದ್ರವಾಗಿ ನಮ್ಮ ಲೋಕಸಭೆಯಲ್ಲಿ ಒಂದು ಸಂವಿಧಾನದ ಒಂದು ಚೌಕಟ್ಟಿನಲ್ಲಿ ಅದು ಇಟ್ಟಿದ್ದಾರೆ. ತದನಂತರ 1949 ನವೆಂಬರ್ 26ರಂದು 284 ಸದಸ್ಯರ ಒಂದು ಸಹಿಯೊಂದಿಗೆ ಇದನ್ನು ನಾವು ಸ್ವೀಕಾರ ಮಾಡ್ತೀವಿ. ಅದು ನಂತರ ಕಾನೂನಾಗಿ 1950 ನವೆಂಬರ್ 26ರಂದು ನಾವು ಕಾನೂನಾಗಿ ಈ ದೇಶದಲ್ಲಿ ಜಾರಿಗೆ ಕೊಡ್ತೀವಿ. ಇಂತಹ ಒಂದು ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥ ಅಂಬೇಡ್ಕರ್ ಅವರನ್ನು ಈ ದೇಶ ಇರುವವರೆಗೂ ಪ್ರತಿಯೊಬ್ಬ ಭಾರತೀಯ ನಾಗರಿಕನು ಸ್ಮರಣೆಯನ್ನ ಮಾಡಬೇಕು, ಅವರನ್ನು ಪೂಜೆ ಮಾಡಬೇಕು, ಅವರ ಒಂದು ಹಾದಿಯಲ್ಲಿ ಈ ದೇಶದ ಯುವಜನಾಂಗ ನಡೀಬೇಕು ಅಂತೇಳಿ ತಮಗೆ ನಾನು ಕೊಟ್ಟಿರ್ತಕ್ಕಂಥ ನಾಲ್ಕು ಮಾತುಗಳನ್ನಾಡಿ ಮುಗಿಸ್ತಾ ಇದ್ದೀನಿ.